ಇದು ಹಳೆ ಗುಡಿ ಆದ್ರೂ ನೋಡಕ್ಕಂತೂ ಬೋಲ್ಸೆನಕೈತೆ ಅಲ್ವೇನೆ ಭಾಗ್ಯಮ್ಮ? ಹಾ, ಹೊರಗಂತೂ ಯೋಟ್ ದೊಡ್ಡದೆ ತಾಯಿ ಮಂಟಪ ಅದು ಇದನು ಯೋಟ್ ಉದ್ದ ಕಟ್ಟೆವ್ರಲ್ಲಿ. ಯಾವ ಕಾಲದಾಗ ಕಟ್ಟಿದ್ದೋ ಅಮ್ಮ ಈ ದೇವಸ್ಥಾನ? ಕಣ್ಕೊಂಡದೆ ಇದು ನೂರೈವತ್ತು ಇನ್ನೂರು ವರ್ಷದ ದೇವಸ್ಥಾನ. ಹಾ, ಎಲ್ಲ ಕಲ್ಲಾಗೆ ಕಟ್ಟಿರೋದು ನೋಡು, ಇನ್ನ ಎಷ್ಟು ಬಿಗಿಯಾಗೈತಿ. ಈ ಕಾಲದಾಗ ಕಟ್ತಾರೆ ಸಿಮೆಂಟು ಇಟ್ಟಿಗೆ ಮಳ್ಳು ಅಂತ ಹೇಳಿ ಹಾಕಿ. ಆದ್ರೆ ಆ ಒಂದ್ ಹತ್ತು ಹದಿನೈದು ವರ್ಷ ಹೋಗ್ತಿದಂಗೆ ಆಲೆನೆ ಬಿರುಕ್ ಬಿಟ್ಟಿರ್ತವೆ ದೇವಸ್ಥಾನ. ನೋಡು ಇದು ಹೆಂಗೈತೆ ಹಂಗೇನೆ. ಲಸ್ಮಕ್ಕ, ಯಾವ ದೇವ್ರ ಇಲ್ಲಿರೋದು? ಇದು ರಂಗನಾಥ ಸ್ವಾಮಿ ದೇವಸ್ಥಾನ ಕಣ್ಕೊಂಡಕಯ್ಯೋ. ಎಂದು ಬಂದೇ ಇಲ್ವೇ ದೇವಸ್ಥಾನಕ್ಕೆ? ಇಲ್ಲ ಕಣೆ, ಬಂದಿರ್ಲಿಲ್ಲ ನಾನು. ನೀನ್ ಬಂದಿದ್ದೇನೆ ಎಂದ ನಾನು? ಹ್ಞೂ, ನನ್ನ ಆದ್ನೀರೂರು ಇಲ್ಲೇ ಮಗ್ಲಾಗಿರೋದು. ಬಂದಾಗ ಒಂದೇ ಒಂದ್ಸಲ ಕರ್ಕೊಂಡ್ ಬಂದಿದ್ಲು ಈ ದೇವಸ್ಥಾನ ತಕ್ಕಿ. ಹಾ, ಚೆನ್ನಾಗೈತಮ್ಮ. ಇಲ್ಲಿ ಯಾರು ಪೂಜಾರ್ ಪಾಜಾರ್ ಯಾರು ಇಲ್ವಲ್ಲ ಲಸ್ಮಕ್ಕ? ಏ ಇರ್ತಾರೆ, ಇವಾಗಿಲ್ಲ ಅಷ್ಟೇನೆ. ಹಾ, ನಾವ್ ಅಲ್ಲೇ ಮಧ್ಯಾಹ್ನದಾಗ ಬಂದಿದೀವಿ, ಎದ್ದತ್ನಾಗ ಬೈನತ್ನಾಗ ಬಂದ್ರೆ ಇರ್ತಾರೆ, ಪೂಜೆನೂ ಮಾಡ್ಕೊಡ್ತಾರೆ. ಹಾ, ಇವಾಗ ಬೀಗ ಹಾಕೊಂಡು ಹೋಗ್ಯವ್ರಿ. ಅವ್ರು ಹೋಗ್ಬೇಕಲ್ಲ ಉಂಬಕ್ಕೆ ತಿಂಬಕ್ಕೆ ಮಂತಕ್ಕೆ ಅಂತ ಹೇಳಿ ಹೋಗ್ಯವ್ರೆ, ಬತ್ತಾರೆ. ಹಾ ಬಿಡು, ಹೊರ ಕುಕ್ಕೊಂಡಿದ್ದು ಆಮೇಲೆ ಸಾಯಂಕಾಲ ತನಕ ಇಲ್ಲೇನೆ. ಆಮೇಲೆ ಪೂಜಾರು ಬಂದಾಗ ಪೂಜೆ ಮಾಡ್ಕೊಂಡು ದೇವ್ರನ್ನು ನೋಡ್ಕೊಂಡು ಹೋಗೋಣ ಹಂಗೇನೆ. ಅಭಿ, ನನ್ನಿಂದ ಬರ್ಬೇಡ ಅಂತ ಹೇಳ್ದೆ ತಾನೆ, ದೇವಸ್ಥಾನ ತಕ್ಕ ಬಂದಿದ್ಯಲ್ಲ, ಸುಮ್ನೆ ಹೋಗು ನೀನು ಆ ಕಡೆ.
ಇಲ್ಲ ಅನು, ನೀನು ಎಸ್ ಅಂತ ಹೇಳೋವರೆಗೂ ನಾನು ಇಲ್ಲಿಂದ ಹೋಗಲ್ಲ. ನಿನ್ ಹಿಂದೆ ಬರ್ತಾನೆ ಇರ್ತೀನಿ. ನೀನು ಎಲ್ಲಿಗೆ ಹೋದ್ರೂ ನಿನ್ನಿಂದೆನೇ ಬರ್ತಾ ಇರ್ತೀನಿ. ನೀನು ಎಸ್ ಅಂತ ಹೇಳು ಮತ್ತೆ ಒಂದೇ ಒಂದ್ಸಲ.
ಅಯ್ಯೋ ಅಭಿ, ಇದು ದೇವಸ್ಥಾನ ಕಣೋ, ಏನೋ ನೀನು ಇಲ್ಲಿಗೂ ಬಂದಿದ್ಯಲ್ಲ. ಏ ನನಗಂತೂ ಬೇಜಾರಾಗುತ್ತೆ, ಸುಮ್ನೆ ಹೋಗು ಅಭಿ ಆ ಕಡೆ. ನನಗೆ ರೇಗಿಸ್ಬೇಡ ನೀನು ನೋಡು, ನನಗೆ ಸಿಟ್ಟು ಬಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಸುಮ್ನೆ ಹೋಗು ಆ ಕಡೆ.
ಒಂದೇ ಒಂದ್ಸಲ I love you ಅಂತ ಹೇಳು ಅನು, ಮತ್ತೆ ಹೋಗ್ತೀನಿ.
ಇಲ್ಲ ಅಭಿ, ನಾನಂತೂ ಹೇಳಲ್ಲ, ಸುಮ್ನೆ ಹೋಗು, ನನಗೆ ಟೈಮ್ ಬೇಕು ಅಂತ ಹೇಳ್ದೆ ತಾನೆ. ನೀನ್ ಸುಮ್ನೆ ನನ್ ಕಾಡಿಸ್ಬೇಡ, ಹೋಗು ಸುಮ್ನೆ. ಇವ್ಯಾವ ಈ ಹುಡುಗರು ದೇವಸ್ಥಾನಕ್ಕೆ ಬಂದು ಹಿಂಗೆ ಮಾತಾಡ್ತಾ ಇದಾವೆ ಎರಡೂನು? ಹಾ, ಅವನ್ ಯಾತ ಕೇಳ್ತಾ ಇದ್ದಾನೆ, ಇದ್ಯಾತ ಇಲ್ಲ ಇಲ್ಲ ಅಂತ ಈ ಪಿಳ್ಳೆ. ಹಾ, ಯಾರೇ ಇವ್ರು ಲಸ್ಮಕ್ಕ? <laughs> ಗುಂಡಕಯ್ಯೋ, ಅವರಿಬ್ರು ಲವ್ವರ್ಸ್ ಇರ್ಬೇಕೇನೋ, ಏನೋ ಪ್ರಪೋಸ್ ಮಾಡಿರ್ಬೇಕೇನೋ. ಅದಕ್ಕೆ ಅವ್ರಿಗೆಲ್ಲ ಒಪ್ಕೊಂಡಿಲ್ಲ, ಅದಕ್ಕೆ ಇಲ್ಲಿಗೂ ಹುಡಿಕೆ ಬಂದೇವನಿ. ಹಾ, I love you I love you ಅಂತಾನೆ. ಹಾ, ಯಾ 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 ಲವ್ ಮಾಡಕ್ಕೆ ಬೇರೆ ಜಾಗನೇ ಸಿಕ್ಕಿಲ್ಲ ಇವಕ್ಕೆ. ಹಾ, ಗುಡಿಯಕ್ಕೂ ಬಂದೇವಲ್ಲ ಲವ್ ಲವ್ ಅನ್ಕೊಂಡು. ಹೋಗ್ಲಿ ಬಿಡು ಗುಂಡಕಯ್ಯ, ಈಗಿನ ಹುಡುಗರೇ ಅಷ್ಟು. ಹಾ, ದೇವಸ್ಥಾನ ಅಂಬಲ್ಲ, ಮಠ ಅಂಬಲ್ಲ, ಮಂದಿರ ಅಂಬಲ್ಲ, ಸುಮ್ಮನೆ ಎಲ್ ಬೇಕಂದ್ರೆ ಅಲ್ಲಿ ಲವ್ ಲವ್ ಅಂತೇಳಿ ಸುತ್ತಾಡ್ತಿರ್ತವೆ. ಹಾ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಅಷ್ಟೇ. ಅಭಿ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ದೇವ್ರಿಗೆ ಕೈ ಮುಗಿಬೇಕು, ಸುಮ್ಮನೆ ಇರು, ಡಿಸ್ಟರ್ಬ್ ಮಾಡಬೇಡ ನನಗೆ.
ಆಯ್ತು ಅನು, ನಾನು ನೀನು ಇಬ್ರು ಒಟ್ಟಿಗೆ ಕೈ ಮುಗಿಯೋಣ.
ಏಯ್ ಯಾರ್ಲ ಪಾಪ ನೀನು? ಹಾ, ಯಾಕೆ ಪಿಳ್ಳೆಯಿಂದ ಬಂದಿದ್ಯಾ?
ಆ, ಅಜ್ಜಿ, ಇವಳು ನನ್ನ ಫ್ರೆಂಡು, ಅದಕ್ಕೆ ಬಂದಿದ್ವಿ ಅಷ್ಟೇ ದೇವಸ್ಥಾನಕ್ಕೆ ಕೈ ಮುಗ್ದೋಗೋಣ ಅಂತ ಹೇಳಿ.
ಕೈ ಮುಗ್ದು ಹೋಗ್ತಾ ಇರ್ಬೇಕು ಸುಮ್ಮನೆ, ಇಲ್ಲೆಲ್ಲದ ಅದು ಇದು ಮಾತಾಡಬಾರ್ದು. ಹಾ, ಬರೇ ಲಸ್ಮಕ್ಕ, ಹೋಗಣ್ಣ ಹೊರಕ್ಕೆ. ಗುಂಡಕಯ್ಯೋ, ಸುಮ್ಮನೆ ಹೊರಕ್ಕೆ ಹೋಗನ್ ಬಾ, ಅವ್ರ ಕುಟೆ ಏನ್ ಮಾತಾಡ್ತೀಯ? ಅಭಿ ನೋಡ್ದಾ ಅಜ್ಜಿ ಹೆಂಗ್ ಬೈತು ಅಂತ ಹೇಳಿ. ಸುಮ್ಮನೆ ಯಾಕೆ ನಿನ್ಗೆ ಯಾಕೆ ಬೈಸ್ಕೊಂತೀಯ ಬೇರೆ ಹತ್ರ? ಸುಮ್ಮನೆ ಹೋಗು ಮನೆ ಹತ್ರ.
ಅನು, ನೀನು ನನ್ನ ಪ್ರಪೋಸ್ನ ಇವತ್ತು ಓಕೆ ಮಾಡೋವರೆಗೂ ನಾನು ನಿನ್ನ ಹಿಂದೆನೇ ಬರ್ತಾ ಇರ್ತೀನಿ. ನೀನು ಎಲ್ಲಿಗೋದ್ರೂ ಬರ್ತೀನಿ.
ಈ ದೇವಸ್ಥಾನನ ನೋಡಕ್ಕೆ ಎರಡು ಕಣ್ ಸಾಲಲ್ಲ. ಅಲ್ಲೇನ್ ಗುಂಡಕ್ಕ, ಎಷ್ಟು ಚೆನ್ನಾಗಿ ಕಟ್ಟೆವ್ರ ಹಂಗೇನೆ. ಹ್ಞೂ ಕಣೆ ಭಾಗ್ಯಮ್ಮ, ಹ್ಞೂ ನಾನು ಎಂದು ಬಂದಿರ್ಲಿಲ್ಲ. ಲಸ್ಮಕ್ಕ ಏಳೇಳು ಬೋಲ್ ಚೆನ್ನಾಗೈತ್ ಕಣ್ ಗುಂಡಕ್ಕಯ್ಯ, ನಮ್ಮ ನಾದ್ನೀರೂರ್ ಪಕ್ಕದಾಗೆ ಒಂದು ದೇವಸ್ಥಾನ ಐತೆ ರಂಗನಾಥ ಸ್ವಾಮಿದು, ಬೋಲ್ ಚೆನ್ನಾಗೈತಿ ಅಂತ ಹೇಳ್ತಿದ್ಲು. ನಾನು ಹೋಗ್ಬೇಕು ಹೋಗ್ಬೇಕು ಅನ್ಕೊಂತಿದ್ದೆ, ಹೆಂಗಾತ್ಲಾಗೆ ಇವತ್ತು ಗಳಿಗೆ ಕೂಡ್ ಬಂದೈತಿ ಈ ದೇವಸ್ಥಾನಕ್ಕೆ ಬರಕ್ಕೆ. ಹಾ ಹೆಂಗಾತ್ಲಾಗೆ ರಂಗನಾಥ ಸ್ವಾಮಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ತಾಯಿ.
ನೋ, ದಯವಿಟ್ಟು ನನ್ನ ಪ್ರಪೋಸ್ನ ಒಪ್ಕೋನು. ನಾನು ಯಾಕೆ ಕಾಡಿಸ್ತಾ ಇದ್ದೆ ಇಷ್ಟು ದಿನನ? ಹಾಂ, ಒಂದು ವಾರ ಆಯ್ತು ನಾನು ಪ್ರಪೋಸ್ ಮಾಡಿ. ನಾನು ಪ್ರಪೋಸ್ ಮಾಡಿದ್ರು ನೀನು ಒಪ್ಕೊಂತಾನೆ ಇಲ್ವಲ್ಲ? ಇಲ್ಲ ರಿಜೆಕ್ಟ್ ಆದರೂ ಮಾಡ್ತಾ ಇಲ್ಲ, ಇಲ್ಲ ಓಕೆ ಆದರೂ ಮಾಡ್ತಾ ಇಲ್ಲ. ಸುಮ್ಮನೆ ಕಾಡಿಸ್ಬೇಡ ಅನು.
ನನಗೊಂದ್ ತಿಂಗಳು ಟೈಮ್ ಕೊಡು ಅಂತ ಹೇಳ್ದೆ ತಾನೇ ಅಭಿ, ಮತ್ತೆ ಮತ್ತೆ ಯಾಕೆ ಬತ್ತೀಯಾ? ಒಂದ್ ವಾರ ಆಯ್ತು ಅಷ್ಟೇನೆ. ಹಾ ನನಗೆ ಇನ್ನೂ ಎಷ್ಟು ಟ್ವೆಂಟಿ ಡೇಸ್ ಬೇಕು ಯೋಚನೆ ಮಾಡಕ್ಕೆ. ಹೋಗು ನೀನು, ನಾನು ಹಿಂದೆ ಬರಬೇಡ. ಆಗಲೇ ಭಾಗ್ಯಮ್ಮ, ಈ ಹುಡ್ಗನ ಹುಡ್ಗಿನು ಇಲ್ಗೂ ಬಂದ್ರಲ್ಲಿ ಅಯ್ಯ ಇವಕ್ಕೇನ್ ಮಾನ ಮರ್ಯಾದೆ ಇಲ್ವೇನಮ್ಮ? ದೇವಸ್ಥಾನ ಗಿವಸ್ಥಾನ ಅಂಬೋದು ಒಂದ್ ಇಷ್ಟನ ಭಯ ಭಕ್ತಿ ಬೇಡ ಇವಕ್ಕೆ. ಅವ್ನು ನೋಡು, ಲವ್ ಮಾಡು ಲವ್ ಮಾಡು ಅಂತೇಳಿ ಆ ಪಿಳ್ಳೆ ಹಿಂದೆ ಹೋಗ್ತಾನೆ, ಅವಳು ಮಾಡಲ್ಲ ಮಾಡಲ್ಲ ಅಂತಾಳೆ. ಹಾ ಇರು, ಸರಿಯಾಗಿ ಉಗಿತೀನಿ. ಅಯ್ಯೋ ಹೋಗ್ಲಿ ಬಿಡು ಗುಂಡಕಯ್ಯ, ನಮ್ಗೆ ಯಾಕೆ ಬೇಕು ಕಂಡರ್ ಸುದ್ದಿ. ಹಾ ಸುಮ್ಮನೆ ನಾವು ದೇವಸ್ಥಾನ ನೋಡಕ್ ಬಂದಿದೀವಿ, ನೋಡ್ಕೊಂಡು ಹೋಗ ನಡಿ. ಏಯ್ ಸುಮ್ಮನಿರೇ ಭಾಗ್ಯಮ್ಮ, ಇಲ್ಲಿ ಯೋಸೊಂದ್ ಜನ ದೇವಸ್ಥಾನ ನೋಡಕ್ಕಂತಾನ ಬರ್ತಾರೆ, ಇಂಥ ಕಾಡ್ದಿಂದನ ಅದೇ ಹೋಗ್ತಾರೆ. ಹಾ ಇರು, ಇನ್ನೊಂದ್ಸಲ ಇಲ್ಲಿಗೆ ಬರ್ಬಾರ್ದು ಇವ್ರು, ಹಂಗ್ ಉಗಿತೀನಿ. ಏ ಹುಡ್ಗ, ಏಯ್
ಏನಜ್ಜಿ?
ಅಲ್ವಲ್ಲ ಪಾಪ, ನಿನಗೆ ಹುಡ್ಗಿಯಿಂದ ಹೋಗಕ್ಕೆ ಇನ್ನೆಲ್ಲೂ ಜಾಗ ಸಿಗಲಿಲ್ವೇ? ಹಾ ಇಲ್ಲಿಗೆ ಆಗ್ಬೇಕಿ? ಲವ್ ಮಾಡು ಲವ್ ಮಾಡು ಅಂತೇಳಿ ಆ ಪಿಳ್ಳೆ ಹಿಂದ್ ಹೋಗ್ತಾ ಇದೆಯಲ್ಲ, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವೇ? ಹಾ
ಯಾಕಜ್ಜಿ ಹಿಂಗ್ ಬೈತಾ ಇದ್ಯಾ? ಈಗ ಏನಾಯ್ತು?
ಆ ಏನಾತು ಅಂತ ಕೇಳ್ತೀಯ? ನೀನ್ ಓದೇ ಇದೆಯಾ ತಾನೇ? ದೇವಸ್ಥಾನದಾಗೆ ಹಿಂಗೆಲ್ಲ ಆಡ್ಬಾರ್ದು ಅಂತ ಗೊತ್ತಾಗಲ್ವಾ ನಿನ್ಗೆ? ಆ ಪಿಳ್ಳೆ ಹಿಂದೆ ಸುತ್ತುತ್ತಾ ಇದೀಯ ನೀನು? ಹಾ ನಾನು ನೋಡ್ತಲೇ ಇದ್ದೀನಿ. ಅಲ್ಲೂ ದೇವಸ್ಥಾನಕ್ಕೆ ಕೈ ಮುಗಿಯೋಣ ಅಂತೇಳಿ ಅಲ್ಲಿ ಅಲ್ಲಿಗೆ ಹೋಗಿದ್ರೆ ಅಲ್ಲೂ ಬಂದೆ ಹಿಂದೆ, ಇಲ್ಲಿ ನೋಡಿದ್ರೆ ಇಲ್ಲೂ ಬರ್ತಾ ಇದೀಯಾ ಲವ್ ಮಾಡು ಲವ್ ಮಾಡು ಅಂತಾನ. ನೀನ್ ನಾಚಿಕೆ ಆಗಲ್ಲ ನಿನಗೆ?
ಆ, ಅಜ್ಜಿ ಇದ್ಯಾಕೆ ಹಿಂಗ್ ಬೈತಾ ಇದ್ಯಾ? ನಾನೇನೇನು ಏನು ಅಂತ ಕೆಟ್ಟ ಕೆಲಸ ಏನು ಮಾಡಿಲ್ಲ. ಲವ್ ಮಾಡ್ತಾ ಇದ್ದೀನಿ ಅವಳನ್ನ, ಅದಕ್ಕೆ ನಾನು ಅವಳಿಂದ ಓಡಾಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೇನು ಕಷ್ಟ ನಾನು ಅವಳಿಂದ ಓಡಾಡಿರೆ?
ನಿನಗೆ ಲವ್ ಇಲ್ಲಿ ಬಂದು ದೇವಸ್ಥಾನ ನೋಡಕ್ಕಂತ ಹೇಳಿ ಭಕ್ತಿಯಿಂದ ದೇವಸ್ಥಾನ ದೇವರಿಗೆ ಕೈ ಮುಗಿಯಕ್ ಬರೋರ್ಗೆ ನೋವು. ಹಾ ನಿನ್ಗೇನ್ ಬೇರೆ ಜಾಗ ಸಿಗ್ಲಿಲ್ವಾ?
ಅಜ್ಜಿ ನಮ್ಮಿಷ್ಟ, ನಾವು ಎಲ್ಲಾದ್ರೂ ಲವ್ ಮಾಡ್ತೀವಿ. ಅದನ್ನ ಕೇಳಕ್ಕೆ ನೀವ್ಯಾರು? ಏನು ಈ ದೇವಸ್ಥಾನ ಏನು ನಿಮ್ದ? ಸುಮ್ಮನೆ ನಾವು ಹೋಗ್ರಿ, ದೇವರಿಗೆ ಕೈ ಮುಗ್ದಿದ್ದೀರಾ ತಾನೆ? ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗ್ತಾ ಇರಿ. ನಮ್ಮ ಸುದ್ದಿ ನಿಮ್ಗೆ ಯಾಕೆ? ನಾವಿಬ್ರು ಲವರ್ಸು. ಅವಳಿಗೂ ಇಷ್ಟ ಐತೆ, ಆದ್ರೆ ಬಾಯ್ ಬಿಟ್ಟು ಹೇಳ್ತಾ ಇಲ್ಲ ಅಷ್ಟೇನೆ. ಹಾ
ಏಯ್ ಮುಚ್ಚ ಸಾಕು. ಓಹೋ ನೋಡ್ದ ನೋಡ್ದೇನೆ ಲಸ್ಮಕ್ಕ, ಎಂತ ದಿಮಾಕಿನ್ ಮಾತಾಡ್ತಾನೆ ಇವನು. ಓಹೋ ದೇವಸ್ಥಾನ ನಿಂದ ಅಂತ ಕೇಳ್ತಾನೆ. ಏನು ಇವನಿಗೆ ದೇವಸ್ಥಾನ ಕಟ್ಸಿರೋದು ಹುಡುಗಿಯಿಂದ ಸುತ್ತಾಡಕ್ಕೆ, ಇವರಿಗೆ ಲವ್ ಮಾಡಕ್ಕೆ ಮಾಡ್ಕೊಂಡೇ ಇದ್ದಾನೆ. ಹಾ ನೀವು ಲವ್ ಪವು ಮಾಡೋರು ಎಲ್ಗಾನ ಹೋಗ್ಬೇಕು ಪಾರ್ಕಿಗೆ ಗೀರ್ಕಿಗೆ, ಇಲ್ಲಿಗೆಲ್ಲ ಬರೋದು. ಏ ಅಭಿ ಅಭಿ ಆತರ ಎಲ್ಲ ಮಾತಾಡ್ಬೇಡ ಕಣೋ, ಬಾ ಸುಮ್ನೆ ಹೋಗೋಣ ನೀನು. ಹಾ ಅವ ಅಜ್ಜಿ ಕೂಟ ಯಾಕೆ ಸುಮ್ನೆ ವಾದ ಮಾಡ್ತೀಯ?
ಏ ಏನಪ್ಪಾ, ನೀವಿಬ್ರು ಎಜುಕೇಟೆಡ್ ತರ ಕಾಣ್ತಾ ಇದ್ದೀರಾ, ಗೊತ್ತಾಗಲ್ವಾ ಎಲ್ಲಿ ಹೆಂಗ್ ನಡ್ಕೋಬೇಕು ಅಂತನ? ದೇವಸ್ಥಾನಕ್ಕೆ ಬಂದು ಹಿಂಗೆಲ್ಲ ನಾ ಲವ್ ಗಿವು ಅಂತ ಹೇಳಿ ಆಟ ಆಡ್ತಾ ಇದ್ದೀರಲ್ಲ ನೀವು, ನಾಚಿಕೆ ಆಗಲ್ವಾ ನಿಮ್ಗೆ? ಹ, ನಮ್ ಗುಂಡಜ್ಜಿ ಹೇಳ್ತಾ ಇರೋದು ಸರಿಯಾಗೇ ಐತಿ. ಹಾ, ಲವ್ ಪಾವು ಮಾಡಂಗಿದ್ರೆ ಪಾರ್ಕಿಗೆ ಗೀರ್ಕಿಗೆ ಹೋಗ್ರಿ, ದೇವಸ್ಥಾನಕ್ಕೆಲ್ಲ ಬರೋದ್ ನೀವು. ಇಲ್ಲಿಗೆ ಬರೋರೆಲ್ಲಾರು ಭಕ್ತಿಯಿಂದನ ಕೈ ಮುಗಿಯಕ್ಕೆ ಕಷ್ಟ ಸುಖನ ದೇವ್ರ ಹತ್ರ ಹೇಳ್ಕಮಕ್ ಬರ್ತಾರೆ, ನಿಮ್ಮಂತವ್ರು ನೋಡಕ್ಕಲ್ಲ. ಹಾ.
ಏನಾಂಟಿ ಹಿಂಗ್ ಹೇಳ್ತಾ ಇದ್ದೀರಾ? ದೇವಸ್ಥಾನ ಆದ್ರೆ ಲವ್ ಮಾಡಬಾರ್ದಾ? ಹಾ.
ಹಾ, ರೂಲ್ಸ್ ಮಾಡ್ಬೇಕಾ? ರೂಲ್ಸಾ? ರೂಲ್ಸ್ ಅಂತೆ ರೂಲ್ಸ್. ಓದಿದವನು ತಿಳ್ಕೋಬೇಕು ಎಲ್ಲಿ ಹೆಂಗ್ ನಡ್ಕೋಬೇಕು ಅಂತಾನ. ಇದು ಭಕ್ತಿ ಮಂದಿರ, ಹಾ, ಪ್ರೀತಿ ಪ್ರೇಮದ ಮಂದಿರ ಅಲ್ಲ ಇದು. ಸುಮ್ಮನೆ ಹೋಗು, ಲವ್ ಗಿವು ಮಾಡಂಗಿದ್ರೆ ಅಲ್ಲೆಲ್ಲ ತಾಜ್ ಮಹಲ್ ಅಂತ ಕಟ್ಟವ್ರಲ್ಲ, ಅಲ್ಲಿಗೆ ಹೋಗಿ ಮಾಡ್ಕೇಳ್ರಿ ನೀವು. ಹಾ.
ಆಯ್ತು ಬಿಡಿ, ನೀವ್ಯಾಕೆ ಹಂಗಾಡ್ತೀರಾ? ಹೋಗ್ತೀವಿ ನಾವು ಇಲ್ಲಿಂದನ. ಏನೋ ಇವ್ರದೇ ದೇವಸ್ಥಾನ ಹಂಗಾಡ್ತಾರೆ.
ಏಯ್ ಸುಮ್ಮನೆ ಹೋಗ, ಜಾಸ್ತಿ ಮಾತಾಡ್ಬೇಡ. ಓಹೋ, ಅಲ್ಲ ದೊಡ್ಡರು ಏನೋ ಒಂದ್ ಮಾತು ಹೇಳ್ತಾ ಇದಾರಲ್ಲ, ಕೇಳೋಣ ಯಾಕೆ ಹೇಳ್ತಾ ಇದಾರೆ ಎಂಬುದು ಒಂದ್ ಇಷ್ಟನ ಇಲ್ವಲ್ಲೋ, ಓದಿದೀನಿ ಅಂತ ಹೇಳ್ತೀರಾ? ಹಾ, ಇದನ್ನೇ ನಿಮ್ ಸ್ಕೂಲಾಗ ಕಲ್ಸೋದು ನಿಮ್ಗೆ? ಹಾ, ನಡಿಯ ಬಾಯಿ ಮುಚ್ಕೊಂಡು ಸುಮ್ಮನೆ, ಇನ್ನ ಮಾತಾಡ್ತಾನೆ. ಅಭಿ ಅಭಿ ಸುಮ್ನೆ ನಡಿಯೋ, ಆಮೇಲೆ ಏನಾದ್ರೂ ಕಂಪ್ಲೇಂಟ್ ಕಿಂಪ್ಲೇಂಟ್ ಕೊಟ್ರೆ ಪೊಲೀಸ್ಗೆ ಅಷ್ಟೇನೆ, ಇಬ್ರು ಒಳ ಕೇಳ್ಕೊಂಡು ಹೋಗ್ತಾರೆ. ನಡಿ ಹೋಗೋಣ ನಾವು. ಏನಮ್ಮ ಹುಡ್ಗಿ, ಆ ಹುಡ್ಗನ್ ಕಂಡ್ರೆ ನಿಂಗೆ ಇಷ್ಟ ಆಯ್ತೋ ಇಲ್ವೋ? ಅದು ಆಂಟಿ, ಅವನು ಅಂದ್ರೆ ನನಗೂ ಇಷ್ಟಾನೇ. ಮತ್ತೆ ಇಷ್ಟ ಇದ್ಮೇಲೆ ಇಷ್ಟ ಇದೆ ಅಂತ ಹೇಳಿ ಒಪ್ಕೋಬೇಕು ತಾನೆ? ಯಾಕೆ ಸುಮ್ನೆ ಅವ್ನು ಹಿಂದೆ ಅಲಸ್ತಾ ಇದೆಯಾ ಹುಡುಗನ್ನ? ಹಾ, ನೀವು ಬಾರಿ ಇದೀರ ಬಿಡ್ರಿ ಹುಡುಗಿಯರು, ಮನಸ್ನಾಗೊಂದು ಹೊರಗೊಂದು ಅಂತಾನ. ಆ, ಹಂಗಲ್ಲ ಆಂಟಿ, ಒಂದ್ ಸ್ವಲ್ಪ ದಿನ ನನ್ನಿಂದೆ ಓಡಾಡ್ಲಿ ಅಂತಾನ, ನಾನು ಒಪ್ಕೊಂಡಿರ್ಲಿಲ್ಲ ಅಷ್ಟೇನೆ. ಹಾ, ಸ್ವಲ್ಪ ದಿನ ಆಟಾಡ್ಸಿ ಆಮೇಲೆ ಒಪ್ಕೊಂತೀನಿ ಬಿಡಿ ಆಂಟಿ. ಓಹೋ, ಹುಡುಗರು ಏನಂಗನೆ ಆಟದ ವಸ್ತುಗಳು ನೋಡು, ಆಟ ಆಡಿಸ್ತಾಳಂತೆ ಆಟನ. ನೋಡ್ದೇನ್ ಗುಂಡಕ್ಕ ಹೆಂಗೈದಾರೆ ಈಗಿನ ಹುಡುಗಿಯರು. ಇಷ್ಟ ಇದ್ರೆ ಒಪ್ಕೋಬೇಕು ಕಣಮ್ಮ, ಇಲ್ಲ ಅಂದ್ರೆ ಇಲ್ಲ ಅಂತೇಳಿ ಮಕ್ಕೊಡ್ದಂಗ್ ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಆಟ ಆಡಿಸ್ತಾಳಂತೆ ಆಟನ. ಹಾ, ಹೋಗು ಸುಮ್ನೆ. ಅಯ್ಯೋ ಆಯ್ತು ಬಿಡಿ ಆಂಟಿ, ನೀವು ಅದಕ್ಕೆ ಯಾಕೆ ಹಂಗ್ ಬೈತೀರ? ಬೈದೆ ಇನ್ನೇನ್ ಮಾಡ್ಲಿ ನಿನ್ನಂತ ಹುಡುಗಿಯರ್ ಅನ್ಕಂಡ್ರಿ. ಹಾ, ಇಷ್ಟ ಇದ್ರೂನು ಇಲ್ಲ ಅಮ್ಮಂಗೆ ನಾಟಕ ಮಾಡ್ತೀರಲ್ಲ, ಹೋಗು ಸುಮ್ನೆ. ಇಷ್ಟ ಇದ್ರೆ ಒಪ್ಕೊಂಡು ನಿಮ್ಮ ಮನೇಲಿ ಒಪ್ಸಿ ಮದ್ವೆ ಆಗ್ರಿ. ಸುಮ್ನೆ ಹಿಂಗೆಲ್ಲನ ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಹೇಳಿ ಲವ್ ಗಿವ್ ಅಂತ ಹೇಳಿ ಆ ಆಟ ಆಡ್ಸಕ್ ಹೋಗ್ಬೇಡ ಹುಡುಗರ್ನ, ಹೋಗ್ ಹೋಗು. ಆಯ್ತು ಬಿಡಿ. ನೋಡ್ದೆನ್ ಗುಂಡಕಯ್ಯ, ಈ ಹುಡುಗಿ ಹೆಂಗೈದಾಳೆ, ಇಷ್ಟ ಇದ್ರೂನು ಇಷ್ಟ ಇಲ್ಲ ಅಮ್ಮಂಗೆ ನಾಟಕ ಮಾಡ್ತಾಳೆ. ಹಾ, ಅವನು ಇವಳಿಂದ ಸುತ್ತಲಿ ಅಂತಾನ. ಹಾ, ಇವಳೇನೋ ಸುರ ಸುಂದರಿ, ಇವಳಿಂದ ಸುತ್ತುತ್ತಾ ಇದ್ದಾನೆ ಹುಡುಗ ಅಂತ ಹೇಳಿ. ಹಾ, ಇವು ಎಲ್ಲಾರು ಹೊಗಳ್ಬೇಕಲ್ಲ ಇವಳನ್ನ, ಅದಕ್ಕೇನೆ ಹಾ ಹಿಂಗ್ ಮಾಡ್ತಾ ಇದ್ದಾಳೆ. ಇಂಥ ಹುಡುಗಿಯರು ತುಂಬಾ ಜನ ಇದ್ದಾರೆ ಈಗ. ಅಯ್ಯೋ, ಅವರು ಹೆಂಗಾದ್ರೂ ಮಾಡ್ಕೊಂಬ್ಲಿ, ಏನಾದ್ರೂ ಮಾಡ್ಕೊಂಬ್ಲಿ, ಹೆಂಗಾದ್ರೂ ಸುತ್ತಾಡ್ಕೊಂಬ್ಲಿ, ನಮ್ಗೇನಾಗ್ಬೇಕಾಗೈತಿ? ದೇವಸ್ಥಾನಕ್ಕೆ ಬರ್ತಾವಲ್ಲ ಲವ್ ಗಿವ್ವು ಅನ್ಕೊಂಡು. ಹಾ, ಅದೇ ನನಗೆ ಬೇಜಾರಾಗಿರೋದು. <laughs> ಹೋಗ್ಲಿ ಬಿಡ್ಗುಂಡಕ್ಕಯ್ಯೋ, ಹೋದ್ರಲ್ಲ, ನೀನ್ ಬೈದಿದ್ಯಲ್ಲ ಇವಾಗ, ಇನ್ ಯಾವ ದೇವಸ್ಥಾನಕ್ಕೂ ಹೋಗಲ್ಲ ಅವ್ರಿಬ್ರು. ಹಾ, ಲವ್ ಗಿವ್ವು ಅಂತಾನ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ಗುಂಡಜ್ಜಿ ಆ ದೇವಸ್ಥಾನಕ್ಕೆ ಬಂದು ಲವ್ ಅದು ಇದು ಅಂತ ಹೇಳಿ ಓಡಾಡ್ತಿದ್ದ ಹುಡ್ಗ ಹುಡ್ಗಿನ ಹೆಂಗ್ ಹೋಗಿತ್ತು ಅಂತ ಹೇಳಿ. ಹಾ ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.